ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. Vijayapura ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಅನಧಿಕೃತ ಕಟ್ಟಡ, ಹೋಟೆಲ್, ಪಾನ್ ಶಾಪ್ಗಳ ಮೇಲೆ ತೆರವು ಕಾರ್ಯಾಚರಣೆ ಮುಂದಾಗಿದ್ದಾರೆ. ಹೌದು, Vijayapura ನಗರದ m.b.patil ಬಡಾವಣೆಯಲ್ಲಿ ಇಂದು ಅಕ್ರಮ ಕಟ್ಟಡಗಳ ತೆರವಿಗೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಇದು ಪ್ರಾರಂಭಿಕ ಹಂತದ ನಗರದಲ್ಲಿ ಇರುವ ಬಹುತೇಕ ಕಟ್ಟಡಗಳಲ್ಲಿ ಅಕ್ರಮವಾಗಿರುವ ಕಟ್ಟಡ ಸೇರಿದಂತೆ ಎಲ್ಲವೂ ಕೂಡ ತೆರವು ಮಾಡುವುದಾಗಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಏ ರಮೇಶ, ಅದು ಮುಂದಿನ ಕೇಳುತ್ತೆ, ಮುಂದಿನ ಕಂಪೌಂಡ್ ಕೇಳುತ್ತೆ, ಮುಂದಿನ ಇದು ಅದು ಇದು ಇದು ಇದನ್ನು ಬರ್ತಾ ಅಲ್ತಾನ ಬರ್ತಾನ, ಅದು ಆ ಟಾಕಿಟ್ರ ಅಲ್ತಾನ ಬರ್ತಾನ. ಇದು ಹೋಗದ ಪೂರ. ಏನ್ ಮತ್ತೆ ಎನ್ಕ್ರೋಚ್ಮೆಂಟ್ ಮಾಡಿರ್ತಾರ. ಏ ರಮೇಶ, ಅದು ಮುಂದಿನ ಕೇಳುತ್ತೆ, ಮುಂದಿನ ಕಂಪೌಂಡ್ ಕೇಳುತ್ತೆ, ಮುಂದಿನ ಇದು ಅದು ಇದು ಇದು ಇದನ್ನು ಬರ್ತಾ ಅಲ್ತಾನ ಬರ್ತಾನ, ಅದು ಆ ಟಾಕಿಟ್ರ ಅಲ್ತಾನ ಬರ್ತಾನ. ಇದು ಹೋಗದ ಪೂರ.
ಏನ್ ಮಾಡ್ತಾರೆ? ಎನ್ಕ್ರೋಚ್ಮೆಂಟ್ ಮಾಡಿರ್ತಾರ.
ಜೀವವೇ ಜಲ, ಜಲವೇ ಜೀವ. ಶುದ್ಧೀಕರಿಸಿದ ನೀರು ತಮ್ಮ ಆಫೀಸ್ ಮತ್ತು ಶುಭ ಕಾರ್ಯಗಳಿಗೆ ಬೇಕೇ? ಹಾಗಾದ್ರೆ ಎಫ್ಎಂ ಎಕ್ವಾ ನೀರು Vijayapura ನಗರದ ಪಿಡಿಜಿ ಹೈಸ್ಕೂಲ್ ಗ್ರೌಂಡ್ ಪಕ್ಕದಲ್ಲಿರುವ ಎಫ್ಎಂ ಎಕ್ವಾ ಐಎಸ್ಐ ಮತ್ತು ಎಫ್ಎಸ್ಎಸ್ಎಐ ಲೈಸೆನ್ಸ್ ಹೊಂದಿರುವಂತಹ ಎಫ್ಎಂ ಎಕ್ವಾ ವಾಟರ್ ಪ್ಲಾಂಟ್ ಶುದ್ಧ ಸುರಕ್ಷಿತ ಕುಡಿಯುವ ನೀರು ನಮ್ಮಲ್ಲಿ ದೊರೆಯುತ್ತವೆ. ವಿಶಾಲವಾದ ಪ್ಲಾಂಟ್ನಲ್ಲಿ ನೀರನ್ನು ಶುದ್ಧೀಕರಣ ಮಾಡಲು ಕೆಮಿಕಲ್ಸ್ ಲ್ಯಾಬೊರೇಟರಿಯಲ್ಲಿ ಟೆಸ್ಟಿಂಗ್ ಮಾಡಲಾಗುವುದು. ಪ್ರತ್ಯೇಕ water storage area, washing area, water filling area, water transporter ಸೌಲಭ್ಯ. ನಮ್ಮಲ್ಲಿ 20 ಲೀಟರ್ನ ನೀರಿನ ಕ್ಯಾನ್ಗಳು ಲಭ್ಯವಿದ್ದು, ನಿಮ್ಮ ಶುಭ ಸಮಾರಂಭ ಹಾಗೂ ಇನ್ನಿತರೆ ಕಾರ್ಯಕ್ರಮ ಆಫೀಸ್ಗಳಿಗಾಗಿ ಹಾಗೂ ಮನೆಗಳಿಗಾಗಿ ಇಂದೇ ಸಂಪರ್ಕಿಸಿ 08352257780, 9742708888, 7676538888. Customer care number 9886935207 ಹಾಗೂ 9916538888. ಸ್ಥಳ FM Aqua packaged drinking water, 186 behind PDG high school play ground, Bagalkot road, Vijayapura.
ಹಬ್ಬಗಳ ಪ್ರಯುಕ್ತ bumper offer. Silai World men's, women's, kids sarees bumper offer, buy 3 get 3. Vijayapura ನಗರದಲ್ಲಿ ಬಟ್ಟೆ ಕ್ಷೇತ್ರದ ಹೆಸರುವಾಸಿಯಾದ ಗುರುಕುಲ್ ರಸ್ತೆಯಲ್ಲಿರುವ ಬ್ರಹ್ಮಾಂಡ ಸಿಲಾಯಿ ವರ್ಲ್ಡ್ ಶೋರೂಮ್ನಲ್ಲಿ ಹಬ್ಬಗಳ ಪ್ರಯುಕ್ತ bumper offer, buy 3 get 3, formal, casual, winter, westerns bumper offer. ಇದು ಹಬ್ಬಗಳ ಪ್ರಯುಕ್ತ bumper offer, buy 1 get 1 free. ಇದು offer silk sarees, cotton sarees, design ಸಾರೀಸ್ಗಳ ಮೇಲೆ ಬಂಪರ್ ಆಫರ್, ಲಾಭ ಪಡೆಯಿರಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ.
ಇಂದೇ ತಮ್ಮ ಕುಟುಂಬದೊಂದಿಗೆ ಬನ್ನಿ. ಸ್ಥಳ Silai World, men's, women's, kids sarees, near Siddeshwar temple, beside corporation bank, Gurukul road, Vijayapur. Mobile number 7030170909.
Prerita TVS ಅಧಿಕೃತ main dealer TVS motor company limited Vijayapura ಜಿಲ್ಲೆಯಲ್ಲಿ ಪ್ರೇರಿತಾ ಟಿವಿಎಸ್ ಶೋರೂಮ್ನಲ್ಲಿ ಅತಿ ಆಕರ್ಷಕ ಆಫರ್ಗಳು ಲಭ್ಯ. ಅಂತಾರಾಷ್ಟ್ರೀಯ ಹೆಸರುವಾಸಿಯಾದ ಟಿವಿಎಸ್ ಮೋಟಾರ್ಸ್, ಒಳ್ಳೆಯ ಗುಣಮಟ್ಟದ ಉತ್ಕೃಷ್ಟ ಹೊಂದಿದ ಡಿಸೈನ್ಗಳು, ಕಂಫರ್ಟೇಬಲ್ ಹೊಂದಿದ ಟಿವಿಎಸ್ ಮೋಟಾರ್ಸ್ Vijayapura ನಗರದ ಸ್ಟೇಷನ್ ರಸ್ತೆಯಲ್ಲಿ ಇದೀಗ ಹೊಸ ಉದ್ಘಾಟನೆಗೊಂಡು ಪ್ರೇರಿತಾ ಟಿವಿಎಸ್ ಅಧಿಕೃತ main dealer TVS motor company showroom ಪ್ರಾರಂಭಗೊಂಡಿದೆ. ವಿಶೇಷವಾಗಿ ಹೊಸದಾಗಿ TVS heavy duty scooty Excel ಈಗ ಸೆಲ್ಫ್ ಸ್ಟಾರ್ಟರ್ ದೊಂದಿಗೆ ಪಡೆಯಿರಿ ಮತ್ತು ನಮ್ಮಲ್ಲಿ ಎಲ್ಲಾ ತರಹದ ಟಿವಿಎಸ್ ಮೋಟಾರ್ ಲಭ್ಯ. ಗ್ರಾಹಕರಿಗೆ ಅನುಕೂಲಕ್ಕೆ ತಕ್ಕಂತೆ ಟಿವಿಎಸ್ ನಂಬರ್ 1 ಡೆಸಿ ಪವರ್ ಸರ್ವೆಯಲ್ಲಿ ಸತತವಾಗಿ 3 ವರ್ಷಗಳಿಂದ ಎಕ್ಸ್ಚೇಂಜ್ ಆಫರ್, ಸಾಲದ ಸೌಲಭ್ಯಗಳು ಲಭ್ಯ. ಇಂದೇ ಬನ್ನಿ, ಫ್ರೀ ಟೆಸ್ಟ್ ರೈಡ್ ಮಾಡಿ, ಅತಿ ಆಕರ್ಷಕ ಆಫರ್ಗಳ ಲಾಭ ಪಡೆಯಿರಿ. ನಮ್ಮಲ್ಲಿ ಟೂ ವೀಲರ್ ಟಿವಿಎಸ್ ಮೋಟಾರ್ಸ್ ವಾಹನಗಳ ನವೀನ ಮಾದರಿ ವಾಟರ್ ಸರ್ವಿಸ್ ಲಭ್ಯ. ತಮ್ಮ ವಾಹನ ಸುರಕ್ಷತೆಗಾಗಿ ಇಂದೇ ಭೇಟಿ ನೀಡಿ. ಸ್ಥಳ Prerita TVS motors showroom, CTS number 936/A, post office ಹತ್ತಿರ, gol gumbaz ಎದುರಿಗೆ, ರೈಲ್ವೆ ಸ್ಟೇಷನ್ ರೋಡ್, Vijayapura. ಕರೆ ಮಾಡಿ 8277806306 ಹಾಗೂ 08352241222. ವಾಹನ ಸರ್ವಿಸ್ಗಾಗಿ ಕರೆ ಮಾಡಿ 8277806307 ಹಾಗೂ 08352241444.